ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೆ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನೋಡಿ, ಇದೊಂದು ಒಂದು ಹೆಣ್ಣು ಮಗುವಿನ ಜಾತಕ horoscope ಪ್ರಿಡಿಕ್ಷನ್ಗೆ ಬಂದಿದೆ. ಇದೊಂದು ಜಾತಕದಲ್ಲಿ ಯಾವ ರೀತಿ ಒಂದು ಯೋಗಗಳು ಅಥವಾ ಗ್ರಹ ಬಲಗಳು ಯಾವ ರೀತಿ ಇದೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮೊದಲನೇದಾಗಿ ಇವರು ಹುಟ್ಟಿರ್ತಕ್ಕಂಥದ್ದು ಕೃತ್ತಿಕಾ ನಕ್ಷತ್ರ ಮೂರನೇ ಪಾದದಲ್ಲಿ. ನೋಡಿ, ಮೊದಲನೇದಾಗಿ ಯಾವುದೇ ಜಾತಕ ನೋಡ್ಬೇಕಾದ್ರೆ, ನಿಮ್ಮ ಜಾತಕ ನೋಡ್ಕೋಬೇಕಾದ್ರೆ ನಕ್ಷತ್ರ ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತೀವೋ ಆ ನಕ್ಷತ್ರ ಅಧಿಪತಿ ಚೆನ್ನಾಗಿದೆ ನೋಡ್ಕೋಬೇಕು. ಸೊ ಈ ನಕ್ಷತ್ರ ಕೃತಿಕಾ ನಕ್ಷತ್ರಕ್ಕೆ ಅಧಿಪತಿ ಬಂದು ರವಿ. ರವಿ ಇಲ್ಲಿ ಹನ್ನೊಂದನೇ ಮನೆ ಅಧಿಪತಿಯಾಗಿ ಹತ್ತನೇ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಓಕೆ, ಅದು ಏನಾಗ್ತದೆ, ಖಂಡಿತವಾಗ್ಲೂ ನಕ್ಷತ್ರ ದೋಷ ಬಗೆಹರಿಯುತ್ತೆ, ಅನುಕೂಲ ಆಗ್ತದೆ ಖಂಡಿತವಾಗ್ಲೂ ಆ ಜಾತಕದ ವ್ಯಕ್ತಿಗೆ. ಆ ರವಿ ದಶೆ ಬಂದಾಗ ಆ ಖಂಡಿತವಾಗ್ಲೂ, ಅಥವಾ ಚಂದ್ರ ದಶೆ ಬಂದಾಗ ಖಂಡಿತವಾಗ್ಲೂ ಒಂದಷ್ಟು ಉನ್ನತ ಮಟ್ಟದಂತ ಯೋಗ ಕೂಡಿ ಬರ್ತದೆ ನಕ್ಷತ್ರ ಅಧಿಪತಿ ಹತ್ತನೇ ಭಾವದಲ್ಲಿ ಇರೋದ್ರಿಂದ. ನಂತರ ಜಾತಕದಲ್ಲಿ ಲಗ್ನ ಬಂದು ತುಲಾ ಲಗ್ನ, ಹನ್ನೆರಡು ಡಿಗ್ರಿಯಲ್ಲಿ ಆಗಿರ್ತಕ್ಕಂಥದ್ದು ತುಲಾ ಲಗ್ನ. ಲಗ್ನಾಧಿಪತಿ ಶುಕ್ರ ಹತ್ತನೇ ಭಾವದಲ್ಲಿ ಬಂದು ಕೂತ್ಕೊಂಡಿದ್ದಾನೆ. ಶುಕ್ರ ಇರ್ತಕ್ಕಂಥದ್ದು ಹತ್ತನೇ ಭಾವ, ಶುಕ್ರ ಇರ್ತಕ್ಕಂಥದ್ದು ಹತ್ತನೇ ಭಾವ ಪುನರ್ವಸು ನಕ್ಷತ್ರದಲ್ಲಿ. ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಗುರು ಏಳನೇ ಭಾವದಲ್ಲಿದ್ದಾನೆ. ಹಾಗಾಗಿ ಲಗ್ನಾಧಿಪತಿಗೆ ಬಲ ಬರುತ್ತೆ. ಗುರುವಿನ ನಕ್ಷತ್ರದಲ್ಲಿ ಶುಕ್ರ ಇರುವ ಕಾರಣ ಲಗ್ನಾಧಿಪತಿಗೆ ಆರೋಗ್ಯ, ಆಯುಷ್, ವಿದ್ಯಾಭ್ಯಾಸ, ಎಜುಕೇಶನ್ನು ಎಲ್ಲದರಲ್ಲೂ ಗುರುಬಲ ಶುಕ್ರಬಲ ಇರೋದ್ರಿಂದ ಖಂಡಿತವಾಗ್ಲೂ ಅದ್ಭುತವಾದ ಫಲಗಳು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಜಾತಕದಲ್ಲಿ ನಾಲ್ಕನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಶನಿ ಹನ್ನೆರಡನೇ ಭಾವಕ್ಕೆ ಬಂದು ಕೂತ್ಕೊಬಿಟ್ಟ. ಎಂಟನೇ ಮನೆಯಲ್ಲಿ ಚಂದ್ರ ಇದ್ದಾನೆ. ಯಾಕಂದ್ರೆ ಶನಿ ಇರ್ತಕ್ಕಂಥದ್ದು ಹಸ್ತ ನಕ್ಷತ್ರದಲ್ಲಿ, ಹಸ್ತ ನಕ್ಷತ್ರಕ್ಕೆ ಅಧಿಪತಿ ಚಂದ್ರ ಎಂಟಕ್ಕೆ ಹೋಗ್ಬಿಟ್ಟ. ಹಾಗಾಗಿ ಎಸ್ ಎಸ್ ಎಲ್ ಸಿ ಮಧ್ಯಮ ಶಿಕ್ಷಣದಲ್ಲಿ ಸ್ವಲ್ಪ ತೊಂದರೆ ಆಗ್ಲಾಗ್ತದೆ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗ್ತದೆ. ಆಯುಷ್ಯದ ವಿಚಾರದಲ್ಲಿ ತೊಂದರೆ ಇರೋದಿಲ್ಲ, ಆದರೆ ವಿದ್ಯಾಭ್ಯಾಸದ ವಿಚಾರದಲ್ಲಿ, ತಾಯಿ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದು. ಯಾಕಂದ್ರೆ ನಾಲ್ಕನೇ ಮನೆ ಅಧಿಪತಿ ಐದನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶನಿ ವ್ಯಯಸ್ಥಾನ ಲಾಸ್ ಹೌಸ್ಗೆ ಬಂದ್ಬಿಟ್ಟ. ಚಂದ್ರನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ, ಹಸ್ತ ನಕ್ಷತ್ರದಲ್ಲಿ. ಹಸ್ತ ನಕ್ಷತ್ರಕ್ಕೆ ಅಧಿಪತಿ ಚಂದ್ರ ಎಂಟಕ್ಕೆ ಹೋಗ್ಬಿಟ್ಟ. ಹಾಗಾಗಿ ಮಧ್ಯಮ ಶಿಕ್ಷಣ ಎಸ್ ಎಸ್ ಎಲ್ ಸಿ ಆ ಆ ಟೈಮಲ್ಲಿ ಎಜುಕೇಶನ್ನು ಸ್ವಲ್ಪ ಸ್ಲೋ ಆಗ್ತದೆ, ಅಥವಾ ಕಾನ್ಸಂಟ್ರೇಷನ್ ಇದಾಗ್ಬೋದು, ಸ್ವಲ್ಪ ಡಲ್ ಆಗ್ಬೋದು, ಮಾರ್ಕ್ಸ್ ಕಮ್ಮಿ ಆಗ್ಬೋದು, ಹೇಳೋಕ್ಕಾಗಲ್ಲ. ಆದರೆ ಪಿ ಯು ಸಿ ಎಜುಕೇಶನ್ ತುಂಬ ಚೆನ್ನಾಗಿರುತ್ತೆ. ಏಳನೇ ಮನೆ ಅಧಿಪತಿ ಒಂಬತ್ತಕ್ಕೆ ಬಂದ. ರಾಶಿ ವೈಸು ಇರತಕ್ಕಂಥದ್ದು ವೃಷಭ ರಾಶಿನೇ. ಮೃಗಶಿರ ನಕ್ಷತ್ರದಲ್ಲಿ ಕುಜ ಡಿಗ್ರಿ ವೈಸು ಒಂಬತ್ತನೇ ಭಾವಕ್ಕೆ ಬರ್ತಾನೆ. ಕುಜ ಒಂಬತ್ತನೇ ಭಾವಕ್ಕೆ ಬರೋದ್ರಿಂದ, ಭಾಗ್ಯಸ್ಥಾನಕ್ಕೆ ಕುಜ ಬರೋದ್ರಿಂದ ಮೃಗಶಿರ ನಕ್ಷತ್ರದಲ್ಲಿ ಜೊತೆಲೆ ಕೇತು ಇದ್ದಾನೆ. ಆ ಏಳರಲ್ಲಿ ಗುರು ಇರೋದ್ರಿಂದ ಪಿ ಯು ಸಿ ಎಜುಕೇಶನ್ ಚೆನ್ನಾಗಾಗುತ್ತೆ. ಒಂಬತ್ತನೇ ಮನೆ ಅಧಿಪತಿ ಬುಧ ಹನ್ನೊಂದಕ್ಕೆ ಬಂದ, ಮಘ ನಕ್ಷತ್ರದಲ್ಲಿ ಕೇತುವಿನ ನಕ್ಷತ್ರದಲ್ಲಿ ಕೇತು ಒಂಬತ್ತರಲ್ಲಿದ್ದಾನೆ. ಖಂಡಿತವಾಗ್ಲೂ ಅದ್ಭುತವಾದಂಥ ಹೈಯರ್ ಎಜುಕೇಶನ್ ಕೊಡುತ್ತೆ. ಹತ್ತನೇ ಮನೆ ಕರ್ಮಸ್ಥಾನಾಧಿಪತಿ ಆಗಿರ್ತಕ್ಕಂಥ ಚಂದ್ರ ಸೂರ್ಯನ ನಕ್ಷತ್ರದಲ್ಲಿದ್ದಾನೆ. ಹಾಗಾಗಿ ಉದ್ಯೋಗದ ವಿಚಾರದಲ್ಲಿ ಖಂಡಿತವಾಗ್ಲೂ ಯೋಗ ಇದೆ. ಪ್ರಯತ್ನ ಪಟ್ಟರೆ ಸರ್ಕಾರಿ ವಲಯಕ್ಕೆ ಸರ್ಕಾರಿ ಕೆಲಸನ ಸಿಗೋತಕ್ಕಂಥ ಚಾನ್ಸಸ್ ಜಾಸ್ತಿ ಕಾಣಿಸ್ತಾ ಇದೆ.
ಹಾಗಾಗಿ ಇವರಿಗೆ ಯಾಕೆಂದ್ರೆ ಸರ್ಕಾರಕ್ಕೆ ಉದ್ಯೋಗಕ್ಕೆ ಕಾರಕ ರವಿ ರವಿ ಹತ್ತನೇ ಭಾವದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು, ಜೊತೆಲೆ ಶುಕ್ರ ಲಗ್ನಾಧಿಪತಿ ಇರೋದ್ರಿಂದ ಲಗ್ನಾಧಿಪತಿ ಪುನರ್ವಸು ನಕ್ಷತ್ರದಲ್ಲಿ, ರವಿ ಪುಷ್ಯ ನಕ್ಷತ್ರದಲ್ಲಿ, ಶನಿಯ ನಕ್ಷತ್ರ ಅಂದ್ರೆ ಪಂಚಮಾಧಿಪತಿ ಆಗಿರ್ತಕ್ಕಂಥ ನಕ್ಷತ್ರದಲ್ಲಿ ರವಿ ಕೂತ್ಕೊಂಡಿದ್ದಾನೆ. ಹನ್ನೊಂದನೇ ಮನೆಯ ಲಾಭಸ್ಥಾನಾಧಿಪತಿಗೆ ಹತ್ತಕ್ಕೆ ಬಂದ, ಲಾಭಸ್ಥಾನಾಧಿಪತಿಗೆ ಹತ್ತಕ್ಕೆ ಬಂದಾಗ ಹತ್ತನೇ ಮನೆಗೆ ಲಾಭ ಆಗ್ತದೆ. ಅಂದ್ರೆ ಉದ್ಯೋಗಕ್ಕೆ, ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟ ಉದ್ಯೋಗ ಇದೆ. ಖಂಡಿತವಾಗ್ಲೂ ಪ್ರಯತ್ನ ಪಟ್ಟು ಕಷ್ಟಪಟ್ಟು ಹೈಯರ್ ಎಜುಕೇಶನ್ ಮಾಡ್ಕೊಂಡ್ರೆ ಸರ್ಕಾರ ಸರ್ಕಾರಿ ಆಫೀಸರ್ ಆಗ್ತಕ್ಕಂಥದ್ದು, ಸರ್ಕಾರಿ ಉದ್ಯೋಗ ಸಿಗ್ತಕ್ಕಂಥ ಚಾನ್ಸಸ್ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಆದ್ರೆ ದಶಾಭುಕ್ತಿಗಳು ಸಹಾಯ ಮಾಡುತ್ತಾ, ದಶಾಭುಕ್ತಿಗಳು ಹೆಲ್ಪ್ ಮಾಡುತ್ತಾ ಅಂತ ನೋಡಿದ್ರೆ, ದಶಾಭುಕ್ತಿಗಳು ಬಂದು ಆ ಯೋಗನ ಕೊಡುತ್ತಾ ಅಂತ ನೋಡೋದಾದ್ರೆ ಇವರಿಗೆ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ಚಂದ್ರ ಮಹಾದಶೆ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಇರುತ್ತೆ. ಚಂದ್ರದಶೆ ಮುಗಿದ ಮೇಲೆ ಇವರಿಗೆ ಬರ್ತಕ್ಕಂಥದ್ದು ಕುಜನ ಮಹಾದಶೆ ಎರಡ್ ಸಾವಿರದ ಮೂವತ್ತೆರಡವರೆಗೂ ಇರುತ್ತೆ. ಸೊ ಇವರಿಗೆ ಈ ಕುಜನ ದಶೆನೂ ಸಹಾಯ ಮಾಡುತ್ತೆ ಎಜುಕೇಶನ್ಗೆ, ವಿದ್ಯಾಭ್ಯಾಸಕ್ಕೆ, ಮತ್ತೆ ಆ ಉದ್ಯೋಗ ಸಿಗೋದಕ್ಕೆ. ರಾಹು ದಶೆ ಬರುತ್ತೆ ಎರಡ್ ಸಾವಿರದ ಮೂವತ್ತೆರಡರಿಂದ ಐವತ್ತಾರವರೆಗೂ. ರಾಹು ಎಲ್ಲಿದ್ದಾನೆ ಜಾತಕದಲ್ಲಿ? ರಾಹು ಮೂರನೇ ಭಾವಕ್ಕೆ ಬಂದ. ರಾಹು ಇರ್ತಕ್ಕಂಥದ್ದು ಜ್ಯೇಷ್ಠ ನಕ್ಷತ್ರದಲ್ಲಿ, ಬುಧನ ನಕ್ಷತ್ರದಲ್ಲಿ, ಬುಧ ಹನ್ನೊಂದರಲ್ಲಿದ್ದಾನೆ. ಸೊ ಹಾಗಾಗಿ ಈ ಕುಜನ ದಶೆಯಲ್ಲಾದ್ರೂ ಸರಿನೇ, ಒಂದು ರಾಹು ದಶೆಯಲ್ಲಾದ್ರೂ ಸಹ ಖಂಡಿತವಾಗ್ಲೂ ಕುಜ ರಾಹು ದಶೆಗಳು ಅದ್ಭುತವಾದ ಫಲ ಕೊಡುತ್ತೆ. ಖಂಡಿತವಾಗ್ಲೂ ವಿದ್ಯಾಭ್ಯಾಸಕ್ಕೆ ಆಗ್ಲಿ, ಒಂದೊಳ್ಳೆ ಉದ್ಯೋಗ ಅಂತೂ ಸರ್ಕಾರಿ ನೌಕ ನೌಕರಕ್ಕೆ ಜಾಸ್ತಿ ಯೋಗ ಇದೆ. ಆ ತರ ಒಂದು ಯೋಗ ಪಡ್ಕೊಂಡಿರ್ತಕ್ಕಂಥ ಜಾತಕ ಇದು. ಖಂಡಿತವಾಗ್ಲೂ ಅದ್ಭುತವಾದ ಯೋಗ ಇದೆ. ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಹತ್ತನೇ ಮನೆಯಲ್ಲಿರ್ತಕ್ಕ ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಲಗ್ನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಹತ್ತನೇ ಭಾವದಲ್ಲಿ ಗುರುವಿನ ನಕ್ಷತ್ರದಲ್ಲಿ, ಗುರು ಏಳರಲ್ಲಿ ಕೇಂದ್ರ ಸ್ಥಾನದಲ್ಲಿದ್ದಾನೆ. ಖಂಡಿತವಾಗ್ಲೂ ಅದು ಭರಣಿ ನಕ್ಷತ್ರ, ಶುಕ್ರನ ನಕ್ಷತ್ರದಲ್ಲೇ ಕುತ್ಕೊಂಡಿದ್ದಾನೆ. ಹಾಗಾಗಿ ಹತ್ತನೇ ಭಾವದಲ್ಲಿ ರವಿ ಜೊತೆಲೇ ಇದ್ದಾನೆ, ಹನ್ನೊಂದನೇ ಮನೆ ಅಧಿಪತಿಯಾಗಿ. ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿ ಬುಧ ಹನ್ನೊಂದಕ್ಕೋದ. ಖಂಡಿತವಾಗ್ಲೂ ಅದ್ಭುತವಾದ ಯೋಗ ಇದು, ಒಳ್ಳೆ ಒಂದು ಶುಭಯೋಗ. ಈ ಒಂದು ಕುಜದಶೆ ಮತ್ತು ರಾಹು ದಶೆಯಲ್ಲಿ ಖಂಡಿತವಾಗ್ಲೂ ಒಳ್ಳೆ ಉದ್ ಒಳ್ಳೆ ಒಂದು ಉದ್ಯೋಗ ಸಿಗುತ್ತೆ, ಒಳ್ಳೆ ಧನ ಸಂಪಾದನೆ ಆಗ್ತದೆ. ಯಾಕೆಂದ್ರೆ ಧನಕ ಧನಸ್ಥಾನಾಧಿಪತಿ ಕುಜ ಜಾತಕದಲ್ಲಿ ಒಂಬತ್ತಕ್ಕೆ ಬಂದ ತನ್ನ ಸ್ವಂತ ನಕ್ಷತ್ರದಲ್ಲಿ ಭೂಮಿಯಿಂದ ಆ ಧನ ಸಂಪಾದನೆ ಆಗ್ತಕ್ಕಂಥದ್ದು. ಆ ಮದುವೆ ದಾಂಪತ್ಯ ಜೀವನದಲ್ಲಿ ಗಂಡನ ಕಡೆಯಿಂದ ಒಂದೊಳ್ಳೆ ಫೆಸಿಲಿಟಿ ಸಿಗ್ತಕ್ಕಂಥ ಯೋಗ ಜಾತಕದಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಸಪ್ತಮಾಧಿಪತಿ ಕುಜ ಸಪ್ತಮಾಧಿಪತಿ ಕುಜ ಒಂಬತ್ತಕ್ಕೆ ಬಂದ, ಒಳ್ಳೆ ಅದೃಷ್ಟ ಇರ್ತಕ್ಕಂಥ, ಒಳ್ಳೆ ಕೆಲಸ ಇರ್ತಕ್ಕಂಥ, ಒಳ್ಳೆ ಆಸ್ತಿ ಪಾಸ್ತಿ ಇರ್ತಕ್ಕಂಥ ಹುಡುಗ ಸಿಗ್ತಕ್ಕಂಥದ್ದು ಯೋಗ ಇದೆ. ಆದರೆ ಕುಜನ ಜೊತೆ ಕೇತು ಇರೋದ್ರಿಂದ ಸ್ವಲ್ಪ ದಾಂಪತ್ಯ ವಿಚಾರದಲ್ಲಿ ಜಗಳಗಳು, ಮನಸ್ತಾಪಗಳು ಬರ್ತಕ್ಕಂಥದ್ದು, ಆ ಒಂದು ಮದುವೆ ಅಥವಾ ಒಂದು ಮಾತುಕತೆ ಸಂಬಂಧ ಕಿತ್ತೋಗ್ತಕ್ಕಂಥದ್ದು, ಇದು ಸಹ ಚಾನ್ಸಸ್ ಇರುತ್ತೆ. ನಂತರ ಜೀವನ ಬೇರೆ ವಿಚಾರಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಜಾತಕದಲ್ಲಿ ಅದ್ಭುತವಾಗಿ ಫಲ ಕೊಡ್ತಕ್ಕಂಥದ್ದಲ್ಲಿ ಬುಧ ಹಾಗೂ ರವಿ ಅದ್ಭುತವಾದಂಥ ಫಲ ಕೊಡ್ತಕ್ಕಂಥ ಗ್ರಹಗಳಾಗಿ ಇಲ್ಲಿ ಕಾಣಿಸ್ತಾ ಇದೆ. ಸೊ ಪ್ರೆಸೆಂಟ್ ಇವರಿಗೆ ಚಂದ್ರ ಮಹಾದಶೆ ನಡೀತಾ ಇದೆ, ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಇರುತ್ತೆ ಚಂದ್ರ ಮಹಾದಶೆ. ಚಂದ್ರ ಮಹಾದಶೆ ಶುಕ್ರ ಭುಕ್ತಿ ಇಪ್ಪತ್ತೈದು ಜನವರಿವರೆಗೂ. ನಂತರ ಚಂದ್ರ ಮಹಾದಶೆಯಲ್ಲಿ ರವಿ ಭುಕ್ತಿ ಇಪ್ಪತ್ತೈದು ಜುಲೈವರೆಗೂ ಇರುತ್ತೆ. ನಂತರ ಬರ್ತಕ್ಕಂಥದ್ದು ಕುಜನ ದಶೆ. ಚಂದ್ರ ಮಹಾದಶೆ ಸ್ವಲ್ಪ ಕಷ್ಟಕರ ಆಗಿರ್ತದೆ. ಯಾಕಂದ್ರೆ ಹತ್ತನೇ ಮನೆ ಅಧಿಪತಿ ಎಂಟಕ್ಕೆ ಹೋಗಿರೋದ್ರಿಂದ ವಿದ್ಯಾಭ್ಯಾಸದ ವಿಚಾರದಲ್ಲಿ ಇರ್ಬೋದು, ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಆಗಾಗ ಸ್ವಲ್ಪ ಏರುಪೇರುತ್ತೆ. ತುಂಬ ಕೋಪಿಷ್ಟ, ಶಾರ್ಟ್ ಟೆಂಪರ್ ಆಗ್ತಕ್ಕಂಥ ಕ್ಯಾರೆಕ್ಟರ್ ಇರುತ್ತೆ, ಮೊಂಡುತನ ಆಟ ಮಾಡ್ತಕ್ಕಂಥದ್ದೆಲ್ಲ ಇರ್ತದೆ. ಹಾಗಾಗಿ ಈ ಒಂದು ಚಂದ್ರದಶೆ ಮುಗಿಯೋವರೆಗೂ ಸ್ವಲ್ಪ ಕಷ್ಟ ಇರುತ್ತೆ. ಚಂದ್ರದಶೆ ಮುಗಿದ ನಂತರ ಇಪ್ಪತ್ತೈದಕ್ಕೆ ಚಂದ್ರದಶೆ ಮುಗಿದೋಗ್ತದೆ. ನಂತರ ಕುಜನ ದಶೆ ಬರ್ತದೆ. ಕುಜ ಇಲ್ಲಿ ಎರಡು ಏಳರ ಅಧಿಪತಿಗೆ ಒಂಬತ್ತಕ್ಕೆ ಬಂದ, ತನ್ನ ಸ್ವಂತ ನಕ್ಷತ್ರದಲ್ಲೇ ಇದ್ದಾನೆ. ಹಾಗಾಗಿ ಖಂಡಿತವಾಗ್ಲೂ ಒಂಬತ್ತನೇ ಮನೆ ಅಧಿಪತಿ ಬುಧ ಇಲ್ಲಿ ಹನ್ನೊಂದಕ್ಕೆ ಲಾಭ ಸ್ಥಾನಕ್ಕೆ ಬಂದ. ಸೊ ಹಾಗಾಗಿ ಖಂಡಿತವಾಗ್ಲೂ ಅದ್ಭುತವಾದ ಫಲ ಕೊಟ್ಟೇ ಕೊಡುತ್ತೆ. ವಿದ್ಯಾಭ್ಯಾಸಕ್ಕೂ ಅಷ್ಟೇ, ಒಂದು ಒಳ್ಳೆ ಉದ್ಯೋಗಕ್ಕೂ ಅಷ್ಟೇ ಅನುಕೂಲ ಮಾಡಿಕೊಡುತ್ತೆ. ಜಾತಕದಲ್ಲಿ ಕುಜದಶೆ ಆಗಲಿ ರಾಹು ದಶೆಯಲ್ಲಿ ಎರಡನ್ನೂ ಇವ್ರ ಉದ್ಯೋಗಕ್ಕೆ ಖಂಡಿತವಾಗ್ಲೂ ಅನುಕೂಲ ಮಾಡಿಕೊಡುತ್ತೆ. ಹಾಗಾಗಿ ಆದರೆ ಕುಜ ಇಲ್ಲಿ ರಾಹು ನೋಡ್ತಾ ಇದ್ದಾನೆ. ಒಂಬತ್ತನೇ ಮನೆಯಿಂದ ಮೂರನೇ ಮನೆಯಲ್ಲಿರ್ತಕ್ಕಂಥ ರಾಹು ನೋಡೋದ್ರಿಂದ ಒಂದು ಸ್ವಲ್ಪ ಇದೇನಾಗ್ತದೆ, ಅವಾಗಾಗ ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು, ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು, ದಾಂಪತ್ಯ ವಿಚಾರದಲ್ಲಿ ಸ್ವಲ್ಪ ರಗಳೆ ರಂಪಟಗಳು ಬರ್ತಕ್ಕಂಥದ್ದು, ಪ್ರಾಪರ್ಟಿ ವಿಚಾರದಲ್ಲಿ ಸ್ವಲ್ಪ ಗಲಾಟೆಗಳಾಗ್ತಕ್ಕಂಥದ್ದು ಚಾನ್ಸಸ್ ಇರುತ್ತೆ ಇವ್ರ ಲೈಫಲ್ಲಿ. ಇವ್ರ ಲೈಫಲ್ಲೂ ಅಷ್ಟೇ, ಗಂಡನ ಮನೆಯಲ್ಲೂ ಅಷ್ಟೇ. ಅದೊಂದಕ್ಕೋಸ್ಕರ ಇವರು ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಶಿವನ ಪೂಜೆಗಳನ್ನ ಹೆಚ್ಚಾಗಿ ಮಾಡ್ಕೊಳ್ಳೋದ್ರಿಂದ, ಆಶ್ಲೇಷ ಬಲಿ, ನಾಗರ ಆರಾಧನೆ ಹೆಚ್ಚಾಗಿ ಮಾಡೋದ್ರಿಂದ ಆ ಒಂದು ಶಾ ಕೆಟ್ಟ ದೋಷದಿಂದ ಪಾರಾಗ್ತಕ್ಕಂಥ ಎಲ್ಲಾ ಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಇದೆ. ಜಾತಕಕ್ಕೆ ವಿದ್ಯಾಭ್ಯಾಸದ ಯೋಗ, ಉದ್ಯೋಗದ ಯೋಗ ಮಾತ್ರ ಅದ್ಭುತವಾಗಿದೆ. ಯಾವುದೇ ರೀತಿಯ ತೊಂದರೆಗಳು ಇಲ್ಲಿ ಕಾಣಿಸ್ತಾ ಇಲ್ಲ. ಸೊ ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.